ಈಗ ಈಗ ಏನಾದರೂ ಮೊದಲು ಪೂನಾದಲ್ಲಿ ಲೋನಾವಾಲಾದಲ್ಲೆಲ್ಲ ಅದು ಶೂಟ್ ಆಗ್ತಾ ಇತ್ತು, ಅದಕ್ಕೆ ಅಂತ ರೆಡಿ ಇತ್ತು.
ಶೂಟ್ ಆಗ್ತದೆ. ಹೌದು.
ಈಗ ಬೇರೆ ಬೇರೆ ಕ ರಾಜ್ಯಗಳಲ್ಲೂ ಸೈಮಲ್ಟೇನಿಯಸ್ ಆಗಿ ಶೋ ಇರಬಹುದು, ಇಲ್ಲೋ ನನಗೆ ಗೊತ್ತಿಲ್ಲ. ಅದು ಆ ಮನೆ ಫಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲಿಂದ ಟ್ರಾವೆಲ್ ಮಾಡಬೇಕಾಗತ್ತೆ, ಅಲ್ಲಿ ಯೂನಿಟ್ಗಳು ಚೇಂಜ್ ಆಗಬೇಕಾಗತ್ತೆ.
ಹ್ಞೂ ಇರ್ಬೋದಲ್ಲ ಇರ್ಬೋದಲ್ಲ ನೀವು ಹೇಳ್ತಾರೆ ಇರ್ಬೋದಲ್ಲ. ಟೆಕ್ನಿಕಲ್ ಟೆಕ್ನಿಕಲ್
ಹಾಂ, ಅಷ್ಟು ಈಗೇನೋ ಅದು ಯಾವುದೋ ಮನೇಲಿ ಸೇರಿ ಸೇರಿಸ್ಬಿಟ್ಟು ಮಾಡೋಕ್ಕಾಗುತ್ತಾ? ಅದಕ್ಕೊಂದು ಕಲ್ ಕಲರ್ಫುಲ್ ಆಗಿರಬೇಕು ಜನಗಳಿಗೆ.
ಇಲ್ಲ, ನಾ ಯಾಕಂದರೆ ಈಗ ಈ ಸ್ಟುಡಿಯೋ
ಅಂದರೆ ಆ ಮನೆಗೆ ನಾನು ಹೋಗಬೇಕು ಅಂತ ಹೇಳಿ ಪ್ರತಿಯೊಬ್ಬ ವೀಕ್ಷಕ ನೋಡುವವನಿಗೂ ಆ ಫೀಲ್ ಆಗಬೇಕಲ್ಲ.
ಅದೇ ಅಲ್ಲ, ಆ ಥರ ಇರ್ಬೋದೇನೋ. ಈಗ ಅದಕ್ಕೆ ಏನಂದರೆ ಇದು ಆ ಏನು ವೆನ್ಯೂ ಇದೆ ಜಾಲಿವುಡ್ ಸ್ಟುಡಿಯೋಸು, ಅವರ ತ ಅವರ ತಪ್ಪಿನಿಂದ ಆಗಿರ್ತಕ್ಕಂಥ ಪ್ರಮಾದ ಇದು.
ಹಾಂ, ಹ್ಞೂ, ಓಕೆ ಓಕೆ,
ಬಿಗ್ ಬಾಸ್ನವರು ಶೂಟಿಂಗ್ ಅಲ್ಲೇ ಮಾಡ್ಕೊತಾರ, ಬೇರೆ ಕಡೆ ಮಾಡ್ಕೊತಾರ, ಇಲ್ಲ ಕೆಲವು ಸಮಯ ಕೇಳ್ಕೊತಾರ, ಇಲ್ಲ ಈ ಕಾನೂನು ಪ್ರಕ್ರಿಯೆನ ಬೇಗ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಒತ್ತಾಯ ಮಾಡ್ತಾರಾ?
ಹ್ಞೂ
ಯಾಕಂದರೆ ಅವ್ರು ಬಾಡಿಗೆ ಕೊಟ್ಟಲ್ಲಿ ಶೂಟಿಂಗ್ ಮಾಡ್ತಿರ್ತಾರೆ ಪಾಪ.
ಹ್ಞೂ ಓಕೆ, ಹ್ಞೂ
ಬಿಗ್ ಬಾಸ್ ಸಂಸ್ಥೆ ಅಲ್ಲಿ ಬಾಡಿಗೆ ಕೊಟ್ಟು ಶೂಟಿಂಗ್ ಮಾಡ್ತಿರ್ತಾರೆ. ಈಗ ಅವ್ರ ಶೂಟಿಂಗ್ ತೊಂದರೆ ಆಗಿದೆ ಜಾಲಿವುಡ್ ಸ್ಟುಡಿಯೋಸ್ನವರಿಂದ.
ಫೈನ್, ಓಕೆ,
ಸೊ ಜಾಲಿವುಡ್ ಸ್ಟುಡಿಯೋಸ್ನವರು ಹೊಣೆಗಾರಿಕೆಯನ್ನು ಹೊತ್ಕೊಂಡು ಅದನ್ನು ಕ್ಲಿಯರ್ ಮಾಡಬೇಕಾಗಿದೆ.
ಫೈನ್. ಗಣೇಶ್ ಅವರೇ, ಈಗ ಈ ವಿಚಾರದಲ್ಲಿ ಆರ್ಥಿಕವಾಗಿ ತುಂಬ ನಷ್ಟ ಆಗ್ಬಿಡುತ್ತೆ ನಮಗೆ, ತುಂಬ ಜನರು ಕೆಲಸ ಮಾಡ್ತಿದ್ದಾರೆ, ಅನ್ನ ತಿಂತಾ ಇದ್ದಾರೆ, ಈ ಮಾತುಗಳು ಬಂತಿದ್ರಲ್ಲಿ. So B J P stand ನಮಗಿಲ್ಲ ಅರ್ಥ ಆಗಲಿಲ್ಲ ಇನ್ನೂ. ಬಿ ಜೆ ಪಿಯವರು ಆಯ್ತು ಈ ಥರ ಬಿಗ್ ಬಾಸ್ ಮಾಡಿರೋದು ಸರಿ ಅಂತ ನಿಮ್ಮ ಭಾವನೆ ಇದೆಯಾ ಅಂತಲೂ ನಮ್ಗೆ ಗೊತ್ತಾಗ್ತಾ ಇಲ್ಲ, ಅಥವಾ ನಿಮ್ಮ ಮೈತ್ರಿ ಪಕ್ಷ ಹೇಳಿದ್ದು ಸರಿ ಅಂತನೂ ನೀವು ಯಾರು ವಕಾಲತ್ತು ವಹಿಸ್ಕೊಂಡಾಗ ನಮಗೆ ಕಾಣಿಸ್ತಾ ಇಲ್ಲ, ಅಥವಾ ಸರಿ ಅಲ್ಲ ಅಂತಲೂ ಹೇಳ್ತಿಲ್ಲ, ಸರಿ ಅಂತಲೂ ಹೇಳ್ತಿಲ್ಲ. ಏನು ನಿಮ್ಮ ಸ್ಟ್ಯಾಂಡ್ ಏನು ಪ್ರತಿಪಕ್ಷವಾಗಿ ಏನನ್ನು ಹೇಳ್ಬೇಕಲ್ಲ ಇದಕ್ಕೆ ನೀವು?
ಸರ್, ಇಲ್ಲಿ ಏನಾಗಿದೆ ಸರ್, ನೆಲದ ಕಾನೂನಿಗೆ ಗೌರವ ಕೊಡಬೇಕಾದದ್ದು ಬಿ ಜೆ ಪಿ ಆಗಲಿ Congress ಆಗಲಿ, ಕಾನೂನು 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 ಪರವಾಗಿ ಯಾರೇ ಆಗಲಿ ಸರ್, ನೆಲದಲ್ಲಿ ಆ ನೆಲದ ಕಾನೂನು ಏನಿದೆ ಅದು ಗೌರವ ಕೊಡಬೇಕಾದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅದು
So you are with you are with ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ. ಓಕೆ, ಹ್ಞೂ ಹ್ಞೂ ಟಾರ್ಗೆಟೆಡ್ ಅನ್ನೋ ಫೀಲ್ ಇಲ್ಲ ನಿಮಗೆ. ಇದನ್ನೇನೋ ಹುಡುಕಿ ಹುಡುಕಿ ಹೋಗಿ ಹುಡುಕಿ ಇದೇ ಟೈಮ್ ನೋಡಿಕೊಂಡು
ಸರ್. ಅದು ರಾಜಕೀಯವಾಗಿ ಏನೇನು ಬಳಕೆ ಆಗ್ತದೆ ಗೊತ್ತಿಲ್ಲ, ಬಟ್ ಇವತ್ತು ನಾವು ಮೀಡಿಯಾಗಳು ನೋಡಿದಾಗ
ನಂದೊಂದು ಪಾಯಿಂಟ್ ಇದೆ ಇಲ್ಲಿ. ಈಗ ಎರಡು ವಾರ ಆಗಿತ್ತು ಈ ಕಾರ್ಯ ರಿಯಾಲಿಟಿ ಶೋ ಶುರುವಾಗಿ, ಅದಕ್ಕಿಂತ ಮುಂಚೆನೂ ಜಾಲಿವುಡ್ ಸ್ಟುಡಿಯೋಸ್ ಅಲ್ಲೇ ಇತ್ತು, ಅಲ್ಲಿ ಆಕ್ಟಿವಿಟಿಗಳು ನಡೀತಾನೂ ಇತ್ತು.
ಹೌದು ಹೌದು,
ಅವತ್ತಿಗೆ ಬೀಗ ಹಾಕ್ಸ್ಬಿಟ್ಟಿದ್ರೆ ಅಟ್ಲೀಸ್ಟ್ ಬಿಗ್ ಬಾಸ್ ಶೋನೇ ಮುಂದೂಡ್ತಾ ಇದ್ರು ಏನೋ. ಅದು ಶುರುವಾಗಲಿ ಅಂತ ಕಾದಂಗ ಮಾಡಿ ಎರಡು ವಾರ ಶೋ ಅದು ಓಡಿದ ಮೇಲೆ ಸಡನ್ ಆಗಿ ನೀವು ಬೀಗ ಹಾಕ್ಸ್ಬಿಟ್ರೆ.
ಬಟ್ ಅವರು ಸಡನ್ನಾಗಿ ಏನೋ ಅಲ್ಲ, ಎರಡು ಎರಡು ವಾರ ಆದಮೇಲೆ ಹಾಕಿದಾರಲ್ವಾ,
ಸಡನ್ ಆಗಿಲ್ಲ,
ಹಾಂ,
ಅದು ಮೊದಲು ಅವರು ನೋಟಿಸ್ ಕೊಟ್ಟಿರ್ತಾರೆ, ಅದಕ್ಕೆ ಇವ್ರು ಸ್ಪಂದನೆ ಮಾಡಿರಲ್ಲ.
ಓಕೆ, ಹ್ಞೂ ಹ್ಞೂ ಹ್ಞೂ
ನೋಟಿಸ್ ಕೊಟ್ಟಿದ್ದಾರೆ.
ಹಾಗಾಗಿ ಅದನ್ನು ನಾವು ಯಾವುದು ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಕಾನೂನು ವಿರುದ್ಧವಾಗಿ ಅವ್ರು ಕೆಲಸ ಮಾಡಿದ್ದಾರೆ, ಅದಕ್ಕೆ ಅವ್ರು ಬೇಗ ಹಾಕ್ಸಿದ್ದಾರೆ.
ಹ್ಞೂ ಹ್ಞೂ
ಅದು ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಅವರು ತಿದ್ಕೋತಾರೆ, ಅದ್ರ ಪ್ರಕಾರ ಮಾಡ್ಕೋತಾರೆ ಅದು.
ಹ್ಞೂ
ಬಟ್ ನಾವು ಹೇಳ್ತಾರೆ ಅದರಿಂದ ಏನೋ ಕೋಟ್ಯಾಂತರ ಲಾಸ್ ಆಗಿಬಿಡುತ್ತೆ, ಅವೆಲ್ಲ ಸುಳ್ಳು ಸರ್, ಆಗಲ್ಲ.
ಹ್ಞೂ ಓ ಓಕೆ, ಹ್ಞೂ
ಅಲ್ಲಿರ್ತಾರೆ, ಇನ್ನೊಂದು ದಿನ ಒಂದೆರಡು ದಿನ ಆದಮೇಲೆ ಬಂದು ಅಲ್ಲೇ ಮನೆಯಲ್ಲಿ ಶೂಟಿಂಗ್ ಮಾಡ್ತಾರೆ, ಇಲ್ಲಿ ಲಾಸ್ ಹೆಂಗಾಗುತ್ತೆ?
ಓಕೆ, ನಷ್ಟ ಏನಿಲ್ಲ ಇದರಿಂದ.
ಮತ್ತು ಅದರಿಂದ ಕನ್ನಡದ ಅಸ್ಮಿತೆಗೆ ಧಕ್ಕೆ ಬಂದ್ಬಿಡ್ತು ಅನ್ನೋದು ಅದ್ಯಾಕೋ ಅಷ್ಟು ನನಗೆ ರೂಪೇಶ್ ರಾಜ ಹೇಳಿದಷ್ಟು ಸರಿ ಕಾಣಿಸಿಲ್ಲ.
ಓಕೆ, ಹ್ಞೂ
ಯಾಕಂದ್ರೆ ಆ ಶೋನಲ್ಲಿ ಅದು ಅದೊಂದು ಶೋಯಿಂದ ಕನ್ನಡದ ಅಸ್ಮಿತೆಗೆ ಹೆಂಗೆ ಧಕ್ಕೆ ಆಗುತ್ತೆ?
ಇನ್ನು ಅಸಂಬದ್ಧ ಇದರೊಳಗೆ ಅಲ್ಲಿ ಬರೋ
ಓಕೆ,
ಹಾಂ, ಅಲ್ಲಿ
ಸಭ ಸಂಭಾಷಣೆಗಳು, ಅಲ್ಲಿ ಬರೋ ಕ್ರಮಗಳು,
ಹ್ಞೂ
ಯಾವುದೋ ಏನಾದ್ರು ಆದರ್ಶ ಇದೆಯಾ?
ಕ್ರಿಯೆಗಳು,
ಅಲ್ಲಿ ಯಾವುದಾದ್ರು ಒಬ್ಬ ಸ್ಪರ್ಧಿದ ಆದರ್ಶ ಇಟ್ಕೊಂಡು ಯಾರನ್ನಾರು ಒಬ್ಬರು ವ್ಯಕ್ತಿ ಆದರ್ಶ ಇಟ್ಕೊಂಡು ಶೋ ನಡೆಸ್ತಾ ಇದ್ದಾರಾ?
ಓಕೆ, ಹ್ಞೂ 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 ಮನೋರಂಜನೆ, ಆದರ್ಶಗಳಿಲ್ಲ ಅದರಲ್ಲಿ,
ಏನಿಲ್ಲ, it's A game ಅಷ್ಟೇ. It's a fun game, it's a entertainment game, ಒಂದು ಮನೋರಂಜನೆ ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ಅದರಿಂದ ಕನ್ನಡಕ್ಕೆ ಏನು ಲಾಸು ಆಗಲ್ಲ, ಲಾಭನೂ ಆಗಲ್ಲ.
ಅಸ್ಮಿತೆಯ ಪ್ರಶ್ನೆನೂ ಬರಲ್ಲ ಅಲ್ಲಿ.
ಏ ಪ್ರಶ್ನೆನೇ
ಆಮೇಲೆ
ಕನ್ನಡದ ಅಸ್ಮಿತೆ ಕುಂದಾಯ್ತಿದ್ರಿಂದ ಪ್ರತಿಭೆಗಳು ಎರಡು ದಿನ ಅವ್ರ ಪ್ರತಿಭೆ ತೋರಿಸೋದು ಸ್ಟಾಪ್ ಮಾಡಿ ಆ ವೀಕ್ಷಕರಿಗೆ ಕೊರತೆ ಆಯ್ತು, ವೀಕ್ಷಕರಿಗೆ ಅದೇ ಅಲ್ಲೇ ಇರುತ್ತೆ ಪ್ರತಿಭೆ ಅಂತ ಹೇಳಿ.
ಬರಲ್ಲ ಅದು. ಇಲ್ಲ, ಏನೂ ಇಲ್ಲ ಸರ್. ಅದಕ್ಕೆ ನೆಕ್ಸ್ಟ್ ಸೇರಿಸ್ತಾರೆ, ನೆಕ್ಸ್ಟ್ ವೀಕ್ ತೋರಿಸ್ತಾರೆ, ನೆಕ್ಸ್ಟ್ ವೀಕ್ ತೋರಿಸ್ತಾರೆ. ಆ ಪ್ರತಿಭೆ ಎಲ್ಲೂ ಹೋಗಲ್ಲಲ್ಲ, ಪ್ರತಿಭೆ ಎಲ್ಲೂ ಹೋಗಲ್ಲ. ಲಾಸ್ಟ್ ಪ್ರಶ್ನೆ ಬಂದಾಗ ಸರ್, ಈ ಥರದ್ದು ಶೂಟಿಂಗ್ ಕ್ಯಾನ್ಸಲ್ ಆಗುವಂಥದ್ದು ಕರ್ನಾಟಕದಲ್ಲಿ ಕನ್ನಡ ಇಂಡಸ್ಟ್ರಿನಲ್ಲಿ ಸುಮಾರು ಕಡೆ ದಿನ ನಡೀತಾ ಇರ್ತದೆ.
ಓಕೆ.
ಎಲ್ಲೋ ಒಂದು ಕಡೆ ಕಾಡ್ಗೆ ಹೋಗ್ತಾರೆ, ಪರ್ಮಿಷನ್ ಸಿಕ್ಕಿರಲ್ಲ, ಶೂಟಿಂಗ್ ಮಾಡಲ್ಲ ಅವತ್ತು.
ಹ್ಞೂ ಸಿನಿಮಾ ಶೂಟಿಂಗ್ಗಳು. ಹ್ಞೂ
ಅವರೆಲ್ಲ ಲಾಸ್ ಮಾಡ್ಕೊಂಡು ಬಾಯ್ ಪಡ್ಕೊಳಕ್ಕಾಗತ್ತಾ?
ಓಕೆ.
ಸೀರಿಯಲ್ ಶೂಟಿಂಗ್ಗಳು ಒಂದು ಕಡೆ ಹೋಗ್ತಾರೆ, ಲೊಕೇಶನ್ ಸೆಟ್ ಆಗಿರಲ್ಲ, ಎಲ್ಲ ಆರ್ಟಿಸ್ಟ್ ಬಂದಿರಲ್ಲ, ಶೂಟಿಂಗ್ ಕ್ಯಾನ್ಸಲ್ ಆಗುತ್ತೆ.
ಹ್ಞೂ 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 ರೂಪೇಶ್ ಜಿ, ಈಗ ಇಲ್ಲಿ ಪ್ರಶ್ನೆ ಬಂದಿದ್ದೇನು ಅಂತ ಹೇಳಿದ್ರೆ, ಈ ಡಿಬೇಟಲ್ಲಿ ಇದೇ ಥರ ಡಿಬೇಟ್ಸ್ ಆಗ್ತಿರ್ಬೇಕಾದ್ರೆ ಲಾಸ್ ಏನಾಯಿತು ಇಲ್ಲಿ ಅಂತ.
ಹೆಂಗ್ ಲಾಸ್ ಆಗುತ್ತೆ?
ಏನು ಲಾಸು? ಪ್ರತಿಭೆ ಲಾಸ್ ಅಂದರೆ ಯಾವ ಥರ? ಕನ್ನಡದ ಅಸ್ಮಿತೆಗೆ ಧಕ್ಕೆ ಬಂದ್ಬಿಡ್ತು ಅಂದರೆ ಯಾವ ಥರ? ದೊಡ್ಡ ಶೋ ಕನ್ನಡದಲ್ಲಿ ತೊಂದರೆ ಕೊಟ್ಟುಬಿಟ್ಟಿದ್ದಾರೆ, ಪಿತೂರಿ ಮಾಡಿದ್ದಾರೆ, ಯಾವ ಥರ ಇದು ಅಂತ ಇಲ್ಲಿ ಬಂದಿರೋ ಪ್ರಶ್ನೆ ಈಗ ರೂಪೇಶ್ ಜಿ.
ಇಲ್ಲ ಸರ್, ಆಕ್ಚುಲಿ ನಾನು ಕನ್ನಡ ಅಸ್ಮಿತೆಗೆ ಧಕ್ಕೆ ಆಗ್ತಾ ಇದೆ ಅಂತಂತ ಎಲ್ಲೂ ಸ್ಟೇಟ್ಮೆಂಟ್ ಮಾಡ್ಲಿಲ್ಲ.
ಹಾಂ
ನಾನ್ ಹೇಳ್ತಾ ಇರೋದು ಈ ಬಾರಿಯ ಮನೆ ಕನ್ನಡ ಅಸ್ಮಿತೆಯ ಥೀಮನ್ನ ಇಟ್ಕೊಂಡು ಮಾಡಿದ್ದಾರೆ.
ಹ್ಞೂ
ಸೊ ತುಂಬಾ ಚೆನ್ನಾಗಿದೆ ಮನೆ.
ಓಕೆ ಓಕೆ ಹ್ಞೂ
ಒಟ್ಟಾರೆಯಾಗಿ ಇದೊಂದು ನಮ್ಮ ಶೋ, ಬಿಗ್ ಬಾಸ್ ಶೋ, ನಾ ಇದ್ದಂತ ಒಂದು ನಮ್ಮ ಶೋ ಇದ್ದಕ್ಕಿದ್ದಂಗೆ ಶೋ ನಿಂತಿದ್ ಬೇಜಾರಾಯ್ತು ಅಂತಂತ ಒಂದು ಹೇಳಿದ್ದು.
ಹ್ಞೂ ಹ್ಞೂ
ಎರಡನೇದು ಲಾಸ್ಟ್ ಪ್ರಶ್ನೆ, ಇವರು ನಟರಾಜ್ ಸರ್ ಏನೋ ಹೇಳ್ತಾ ಇದ್ರು, ಬೇರೆ ಎಲ್ ಬೇಕಾದ್ರೂ ಚೌಟ್ರಿಲ್ ಮಾಡ್ಕೋಬಹುದು, ರೂಮ್ ಅಲ್ಲಿ ಮಾಡ್ಕೋಬಹುದು ಅಂತ ಅನ್ಕೊಂಡು ಏನೋ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಇದು ಯಾವ್ದೋ ಶಾರ್ಟ್ ಮೂವಿ ಅಲ್ಲ ಸರ್, ಮತ್ತೆ ಯಾವ್ದೋ ಒಂದ್ ಮದುವೆ ಮನೆದು ಅಲ್ಲ, ನಾವು ಚೌಟ್ರಿಲ್ ಕೂತ್ಕೊಂಡು ಒಂದ್ ಕ್ಯಾಮ್ರಾ ಇಟ್ಬಿಟ್ಟು ಶೂಟ್ ಮಾಡ್ಬಿಡ್ತೀನಿ ಅಂತ ಅನ್ನೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಒಟ್ಟಾರೆಯಾಗಿ ಸರ್ ಹತ್ತತ್ರ ಒಂದು ಆರ್ನೂರಿಂದ ಏಳ್ನೂರು ಜನ ಇದಕ್ಕೆ ಒಂದು ಮೂರ್ ಶಿಫ್ಟ್ ಅಲ್ಲಿ ಕೆಲಸ ಮಾಡ್ತಾರೆ ಸರ್.
ಹ್ಞೂ ಓಕೆ ಹ್ಞೂ
ಅವ್ರಿಗೆಲ್ಲ ಊಟ ತಿಂಡಿ ಜೊತೆಗೆ ಬಂದು ಅವ್ರಿಗೆ ಪ್ರತಿ ದಿನದ ಬ ಸಂಬಳವನ್ನ ಕೊಟ್ಟು ಕರ್ಕೊ ಬರುವಂತದ್ದು ಇರ್ತದೆ ಸರ್ ತುಂಬಾ ಜನಕ್ಕೆ ಅಲ್ಲಿ.
ಹ್ಞೂ
ಸೊ ನೀವು ಒಂದು ದಿನ ಶೂಟ್ ಆಗ್ಲಿಲ್ಲ ಅಂತಂದ್ರೆ ಸರ್, ಒಂದು ಆಡ್ ಏನ್ ಇವತ್ತು ಅವರೊಂದು ಆಡ್ ಗೆ ಒಂದಷ್ಟು ಕಮಿಟ್ಮೆಂಟ್ ಏನ್ ಮಾಡ್ಕೊಂಡಿರ್ತಾರೆ ಸರ್, ಒನ್ ಡೇ ಟೆಲಿಕಾಸ್ಟ್ ಆಗ್ಲಿಲ್ಲ ಅಂದ್ರೆ ಸರ್ ಅದ್ರದ್ದು ಅಷ್ಟು ನಷ್ಟವನ್ನ ಚಾನಲ್ ಅವರು ಇಲ್ಲ ಬಿಗ್ ಬಾಸ್ ಅವ್ರು ತುಂಬಿಕೊಡ್ಬೇಕಾಗಿರ್ತದೆ.
ಹ್ಞೂ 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 ಹ್ಞೂ
ಅದನ್ನ ಟೆಲಿಕಾಸ್ಟ್ ಆಗ್ಲಿಲ್ಲ ಯಾಕಂದ್ರೆ ಫುಟೇಜ್ ಇಲ್ಲ, ಇವತ್ತೊಂದಿನಕ್ ಮುಗೀತು, ನಿನ್ನೆ ಇದ್ದಿದ್ದು ಮೊನ್ನೆ ಇದ್ದಿದ್ದು ನಿನ್ನೆಗಾಯ್ತು, ನಿನ್ನೆ ಇದ್ದಿದ್ದು ಇವತ್ಗಾಯ್ತು.
ಓಕೆ ಹ್ಞೂ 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 ಹ್ಞೂ
ಸೊ ನಾಳೆಗಿಲ್ಲ, ನಾಳೆಗಿಲ್ಲ ಅಂತಂದ್ರೆ ಲಾಸೇ ಅಲ್ವ ಸರ್ ಅದು ಅವ್ರಿಗೆ. ನಾಳೆ ಅದನ್ನ ಯಾರು ಬರ್ಸ್ಕೊಡ್ತಾರೆ?
ಈಗ ಏನಾಗುತ್ತೆ ರೂಪೇಶ್ ಜಿ, ಒಂದು ಒಂದು ಜೆನ್ಯೂನ್ ಕ್ವಶನ್ ಇದೆ.
ಜೊತೆಗೆ ಬಂದು
ಈ ಬಿಗ್ ಬಾಸ್ ಮನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತೇನು ಈ ಸುದ್ದಿ ಬರ್ತಿರೋದಲ್ಲ, ಯಾರಾದ್ರೂ ಈ ಥರ ಇವತ್ತೇ ಸುದ್ದಿ ಬರ್ತಿರೋ ಅದು ಸುಳ್ಳು. ಕಳೆದ ಬಾರಿ ಈಗೇನು ಜಾಲಿವುಡ್ ಸ್ಟುಡಿಯೋಸ್ ಇದೆಯಲ್ಲ, ಇಲ್ಲಿ ಮಾಡಿರಲಿಲ್ಲ, ಅಲ್ಲಿ ಬಿಡದಿ ಅಥವಾ ಇನ್ನೊಂದು ಜಾಗದಲ್ಲಿ ಒಂದು ಹೊಲದಲ್ಲಿ ಇದನ್ನು ಮಾಡಿದ್ರು ಅಂತ ಬಂದಾಗ ಆ ಹೊಲದಲ್ಲಿ ಸ್ಟುಡಿಯೋ ಕಟ್ಟಲ್ಪಟ್ಟಿದ್ದಾಗಲೂ ಕೂಡ ಅನೇಕ ನಿಯಮಗಳನ್ನು ಗಾಳಿಗೆ ತೋರಿದ್ರಲ್ಲಿ ಅದನ್ನು ನೀವು ವ್ಯವಸಾಯೇತರ ಉದ್ದೇಶಕ್ಕೆ ಪರಿವರ್ತನೆ ಮಾಡ್ತಕ್ಕಂಥ ಆದೇಶ ಇರಲಿ, ವಿದ್ಯುತ್ ಸಂಪರ್ಕದ ವಿಚಾರ ಆಗಲಿ, ಅವಾಗಲೂ ಬೇಕಾದಷ್ಟು ತಕರಾರುಗಳಿತ್ತು.
ಕರೆಕ್ಟ್
ಅದು ಹೇಗೋ ಆ ತಕರಾರುಗಳು ಮುನ್ನೆಲೆಗೆ ಬರೋದಕ್ಕಿಂತ ಮುಂಚೆನೆ ಶೋ ಮುಗಿದು ಹೋಯಿತು ಅಂತ ಹೇಳಿ, ಅಂದರೆ ಒಂದು ದಾರ್ಷ್ಟ್ಯದ ನಡವಳಿಕೆ ಏನಾದರೂ ಸಂಘಟಕರ ಕಡೆಯಿಂದ, ಬಿಗ್ ಬಾಸ್ ಅಂತ ನಾನು ಮಾತಾಡ್ತಿಲ್ಲ ಇಲ್ಲಿ, ಈಗ ಜಾಲಿವುಡ್ ಸ್ಟುಡಿಯೋಸ್ ಇನ್ನೊಂದು ಮತ್ತೊಂದು ಇದಾರಲ್ಲ, ಏ ನಮ್ಮನ್ನ ಯಾರು ಟಚ್ ಮಾಡ್ತಾರ್ರಿ, ನಾವೇ ಬಿಗ್ ಬಾಸ್ ಇಲ್ಲಿ, ಆ ಧೋರಣೆ ಕಾರಣಕ್ಕೆ ಅವರಾಗ ಅವರೇ ಪೆಟ್ಟು ಮಾಡಿಕೊಂಡು ಲಾಸ್ ಆಯಿತು ಅಂತ ಈಗ ವಿಷಯ ಬರ್ತಿದೆಯಲ್ಲ. ಒಂದು ವೇಳೆ ಇದೇ ಬಿಗ್ ಬಾಸ್ ಶೋ ಈ ಸೀಸನ್ಗೋ ಇನ್ನೊಂದು ಸೀಸನ್ಗೋ ಕೋಟ್ಯಾಂತರ ರೂಪಾಯಿ ಲಾಭ ಬಂದ್ಬಿಟ್ಟಿತ್ತಪ್ಪ, ಯಾರೊಂದಕ್ಕೆ ಶೇರ್ ಮಾಡ್ತಾ ಇದ್ರಿ ಇವರು?
ಯಾರಿಗೆ ಹಂಚ್ಕೋತಾ, ಯಾರ ಅಕೌಂಟ್ಗಳಿಗೆ ಹಾಕ್ಬಿಡ್ತಾ ಇದ್ರಿ ಇವರು?
ಸರ್ ಇಲ್ಲಿ ಪ್ರಶ್ನೆ ಪ್ರಶ್ನೆ ಸರ್ ಇಲ್ಲಿ ಪ್ರಶ್ನೆ ಬಂದು ಪ್ರಾಫಿಟ್ ಮತ್ತೆ ಲಾಸ್ ಬಗ್ಗೆ ಮಾತಾಡ್ತಾ ಇಲ್ಲ ಸರ್. ಇಲ್ಲಿ ಒಟ್ಟಾರೆ ಇವತ್ತು ನಾನು ಸಹ ಒಬ್ರು ಸಂಬಂಧಪಟ್ಟವ್ರ ಹತ್ರ ಮಾತಾಡಿದಾಗ ಒಂದು ವಿಷಯ ಗೊತ್ತಾಗಿದ್ದು ಏನು ಅಂತಂದ್ರೆ ಸರ್, ಫಸ್ಟ್ ಆಫ್ ಆಲ್ ಇವತ್ತಿನ ಈ ಇಶ್ಯೂ ನಿಯಮ ಉಲ್ಲಂಘನೆ ಆಗಿರ್ತಕ್ಕಂಥದ್ದು, ಆ ವಾಟರ್ ಪಾರ್ಕ್ ಗಳು ಏನ್ ಮಾಡ್ಕೊಂಡಿದ್ದಾರೆ ಸ್ಟುಡಿಯೋದ ಒಳಗಡೆ, ಅಲ್ಲಿರ್ತಕ್ಕಂಥ ತ್ಯಾಜ್ಯ ನೀರು ಹೋಗೋದಕ್ಕೆ ಒಂದು ಸರಿಯಾದ ವ್ಯವಸ್ಥೆ ಮಾಡಿಲ್ಲ, ಒಂದಷ್ಟು ನಿಯಮಾವಳಿಗಳನ್ನ ಇವ್ರು ಫಾಲೋ ಮಾಡಿಲ್ಲ ಜಾಲಿವುಡ್ ಸ್ಟುಡಿಯೋ ಅಂತ ಹೇಳಿ ಇದ್ರ ವಿರುದ್ಧ ಆಗಿರ್ತಕ್ಕಂಥ ಕ್ರಮ ಇದು.
ಹ್ಞೂ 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 ಹ್ಞೂ
ಈ ವಿಚಾರ ಬಿಗ್ ಬಾಸ್ ಟೀಮ್ ಅವ್ರಿಗೆ ಗೊತ್ತಿಲ್ಲ ಇದು. ಒಟ್ಟಾರೆ ಬಿಗ್ ಬಾಸ್ ಅವ್ರಿಗೂ ಇದಕ್ಕೂ ಸಂಬಂಧವೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಟ್ಲೀಸ್ಟ್ ಜಾಲಿವುಡ್ ಸ್ಟುಡಿಯೋದವರು ಅವರು ಮತ್ತೆ ಏನು ಸಂಬಂಧಪಟ್ಟ ಇಲಾಖೆ ಇದೆ ಅವ್ರ ಮಧ್ಯೆ ಇರ್ತ
Unknowing unknowing is no excuse in the law
ಹ್ಮ್ ಅಲ್ಲಿ
ಇರ್ಬೇಕಾಗಿದ್ದಂತ ಒಂದಷ್ಟು
Rupesh ji.
ನಡೀತಾ ಇರೋದು ಅಲ್ಲೇ ಅಲ್ಲ.
ಒಪ್ಪಂದಗಳಿದ್ವು.
Unknowing is no excuse in the law.
ಆದ್ರೆ ಅವರು ಮೈ ಮರ್ತಿರೋದಂತೂ ಸತ್ಯ. ಜಾಲಿವುಡ್ ಸ್ಟುಡಿಯೋ ಮಾಡಿರ್ತಕ್ಕಂಥ ತಪ್ಪಿಗೆ ಇಲ್ಲಿ ಎಲ್ರೂ ಬೆಲೆ ತೆರಬೇಕಾಗಿದೆ.
ನನಗೆ ಗೊತ್ತಿರಲಿಲ್ಲ ಅನ್ನೋದು ಕಾನೂನಲ್ಲಿ ವಿನಾಯಿತಿ ಪಡೆದುಕೊಳ್ಳುವುದಕ್ಕೆ ಅಸ್ತ್ರವಾಗಲಾರದು. ನನಗೆ ಗೊತ್ತಿರಲಿಲ್ಲ, ನನಗೆ ಈ ಥರ ಸಿಗ್ನಲ್ ಜಂಪ್ ಮಾಡಿದ್ರೆ ಫೈನ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ, ಜಂಪ್ ಮಾಡಿಬಿಟ್ಟಿದ್ದೀನಿ, ನಾನು ಫೈನ್ ಕಟ್ಟಲ್ಲ ಹೇಳಕ್ ಬರಲ್ಲ, ನನಗೆ ಗೊತ್ತಿರಲಿಲ್ಲ ಅನ್ನೋದು ಒಂದು ವಿನಾಯಿತಿ ಆಗಲ್ಲ ಅಂತ ನಾನು ಹೇಳ್ತಿರೋದು.
ಅಲ್ಲಲ್ಲ, ಕಟ್ಲೇಬೇಕು ಇದಕ್ಕೆ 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 ಸರ್. ಈಗ ಆಗಿರ್ತಕ್ಕಂಥ ತಪ್ಪಿಗೆ ಯಾವುದೇ ರೀತಿಯಾದ ಸಮರ್ಥನೆಯನ್ನ ಕೊಡದೆ, ಅದು ಬಿಗ್ ಬಾಸ್ ಅವ್ರದ್ದು ಏನ್ ಮೇನ್ ಮ್ಯಾನೇಜ್ಮೆಂಟ್ ಇದೆ, ಪ್ರಾಬಲಿ ಅವ್ರದ್ದು ತಪ್ಪಿದೆ ಸರ್.
ಹ್ಞೂ
ಈ ತರದೊಂದು ವಿಚಾರ ಏನಾದ್ರು ಬಂದಾಗ ಏನ್ ಮಾಡ್ಬೇಕು, ಇದಕ್ಕೆ ಏನಾದ್ರು ನೀವು ತಯಾರಿದ್ದೀರಾ ಅಂತ ಒಂದಷ್ಟು ಅವ್ರು ಚರ್ಚೆ ಮಾಡ್ಕೋಬೋದಿತ್ತೇನೋ.
ಓಕೆ
ಅಟ್ಲಿ ಈಗ ಅರಿವಿಗೆ ಬಂದಿರ್ತದ ಸರ್ ಅವ್ರಿಗೆ, ಹೌದು ಇದು ಒಂದಿತ್ತ, ಇದು ಗೊತ್ತಿರ್ಲಿಲ್ಲ ಅನ್ನೋ ತರ ಈಗೇನು ಹೇಳೋದಕ್ ಬರೋದಿಲ್ಲ.
ಓಕೆ ಹ್ಞೂ ಹ್ಞೂ ಹ್ಞೂ
ಕಾನೂನ್ಗಿಂತ ದೊಡ್ಡವ್ರು ಯಾರು ಇಲ್ಲ ಸರ್.
ಹ್ಞೂ ಹ್ಞೂ
ಬಿಗ್ ಬಾಸ್ ದೊಡ್ಡವ್ರಲ್ಲ, ಆ ಜಾಲಿವುಡ್ ಸ್ಟುಡಿಯೋನು ದೊಡ್ಡವರಲ್ಲ, ನಾವ್ ಯಾರು ದೊಡ್ಡವರಲ್ಲ. ಏನ್ ಆದೇಶ ಬಂದಿದೆ ಅದಕ್ಕೆ ಪೂರಕವಾಗಿ ನಾನು ಒಟ್ಟಾರೆಯಾಗಿ ಹೇಳ್ತಾ ಇರೋದು ಇದ್ರಲ್ಲಿ ಏನು ಅಂತಂದ್ರೆ, ಸ್ಟುಡಿಯೋದವ್ರು ಮಾಡದಂತ ದೊಡ್ಡ ಮಿಸ್ಟೇಕ್ಗೆ ಇವ್ರು ಬಲಿಯಾಗಿದ್ದಾರೆ ಅಂತ ಅನ್ನೋದು ನನ್ನ ಮೇಲ್ನೋಟಕ್ಕೆ ನನಗ್ ಕಾಣಿಸ್ತಾ ಇರೋದು ಸರ್.
ಫೈನ್ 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 ಹ್ಞೂ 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 ಫೈನ್
ಅದನ್ನ ಪ್ರತಿಪಾದಿಸ್ತಾ ಇದ್ದೀನಿ ನಾನು.
ಫೈನ್ ಫೈನ್ ಚರ್ಚೆ.